ಇದು ಸೀರೆ, ಎಲ್ಲ ಸೀರೆ ಉಡಲಿಕ್ಕೆಲ್ಲ ತುಂಬ ಈಸಿ. ಈ ಡೈಲಿ ಉಡುವವರಿಗೆ, ಸೇ ಡೈಲಿ ವೇರ್ ಮಾಡುವವರಿಗೆ ಐದು ನಿಮಿಷದಲ್ಲಿ ಸೀರೆ ಉಡುವ ಹಾಗೆ ಬೇಕಲ್ಲ, ಅದಕ್ಕೆ ಅಂತ ನಾನೇ ಪರ್ಸ್ನಲಾಗಿ ಚೂಸ್ ಮಾಡಿ ತಂದದ್ದು. ಇದು ಲೈಟ್ ಆರೆಂಜ್ ಕಲರ್ ಅಂಥದ್ದಲ್ಲ, ಲೈಟ್ ಆರೆಂಜ್ ಕಲರ್. ಇದು ನೋಡಿ, ಬಾಟಲ್ ಗ್ರೀನ್ ಕಲರ್. ಇದು ಹಾಗೆ ತುಂಬ ಸಿಂಪಲ್ ಸೀರೆ, ನಡು ನಡುವಲ್ಲಿ ಗ್ಲಾಸ್ ವರ್ಕ್ ಇದೆ. ನಿಮಗೆ ಡೈಲಿ ವೇರ್ ಮಾಡುವವರಿಗೆ ಅಥವಾ ಚಿಕ್ಕ ಪುಟ್ಟ ಫಂಕ್ಷನ್ಗೆಲ್ಲ, ದೇವಸ್ಥಾನಕ್ಕೆಲ್ಲ ಹೋಗಲಿಕ್ಕೆಲ್ಲ ತುಂಬ ಒಳ್ಳೆ ಕಲೆಕ್ಷನ್ಸ್. ಅದರಲ್ಲೇ ಇನ್ನೊಂದು ಕಲರ್, ಬ್ಲೂ ಮತ್ತು ಪಿಂಕ್ ಮಿಕ್ಸ್ ಬರ್ತದೆ. ಫೋಟೋ ಬೇಕಾದವರಿಗೆ ಫೋಟೋ ಸಹ ಕಳಿಸ್ತೇನೆ. ಇದು ನೋಡಿ, ನೈಲಾನ್ ಕಾಟನಲ್ಲಿ ನೋಡಿ, ಮುಟ್ಟುವಾಗಲೇ ತುಂಬ ಸ್ಮೂತ್ ಇದೆ. ಕ್ವಾಲಿಟಿ ಅಂದರೆ ಕ್ವಾಲಿಟಿ, ಏನು ಕಂಪ್ಲೇಂಟ್ ಬರಲಿಕ್ಕಿಲ್ಲ. ಈ ಸೀರೆ ತೊಗೊಂಡ್ರೆ ಒಮ್ಮೆ ಟ್ರೈ ಮಾಡಿ. ಇದು ನೋಡಿ, ಇಕ್ಕಟ್ಟು ಸೀರೆ, ಡೈರೆಕ್ಟ್ ನೇಕಾರರಿಂದಲೇ ತರಿಸಿದ್ದು ಇಕ್ಕಟ್ಟು ಸೀರೆ, ತುಂಬ ಚೆನ್ನಾಗಿದೆ. ಇದರಲ್ಲಿ ನಾಲ್ಕು ಕಲರ್ ಇದೆ, ಬ್ಲೂ, ಗ್ರೀನ್ ಮತ್ತು ಯೆಲ್ಲೋ. ಯಾವುದು ಬೇಕು ಅದರದ್ದು ಸ್ಕ್ರೀನ್ಶಾಟ್ ತೆಗೆದು ಹೇಳಿ. ಇದು ನೋಡಿ, ಮುಟ್ಟುವಾಗ ಎಷ್ಟು ಸ್ಮೂತ್ ಇದೆ. ಎಲ್ಲ ನೇಕಾರರಿಂದ ತರಿಸಿದ್ದು, ತುಂಬ ಒಳ್ಳೆ ಕ್ವಾಲಿಟಿ ಉಂಟು.
ಇದು ನೋಡಿ, ಡೈಲಿ ವೇರಿಗೆ ತುಂಬ ಹೇಳಿ ಮಾಡಿದಂಥ ಸೀರೆಗಳು. ಇದರಲ್ಲಿ ಮೂರು ಕಲರ್ ಇದೆ. ಇದು ನೋಡಿ, ಗ್ರೇಯಲ್ಲಿ ಬಾರ್ಡರ್ ಬಂದಿದೆ, ದೊಡ್ಡ ಬಾರ್ಡರ್, ಮೇಲೆ ಚಿಕ್ಕ ಬಾರ್ಡರ್. ಇದರಲ್ಲಿ ಇನ್ನೊಂದು ಕಲರ್ ಗ್ರೀನ್. ಇದು ನೋಡಿ, ಎಲ್ಲ ಎಂಬ್ರಾಯ್ಡ್ರಿ ವರ್ಕ್ ಆಯಿತಾ, ಕೈಯಲ್ಲಿ ಮಾಡಿದ್ದು, ತುಂಬ ಚೆಂದ ಇದೆ, ನೋಡ್ಕೊಳ್ಳಿ. ಹಳದಿ ಬಣ್ಣ.